ಮೊದಲನೇದಾಗಿ ಸುಕೃತಿ ಗ್ರೂಪ್ನವ್ರಿಗೆ ಅಭಿನಂದನೆಗಳು, ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ, ಅದಕ್ಕಿಂತ ಹೆಚ್ಚಾಗಿ ಇಂಥ ಒಂದು ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತಾ ಇರೋದಕ್ಕೆ. ಅವರ ಈ ಎವರೆಸ್ಟ್ ಮಸಾಲೆ ಏನಿದೆ ನೋಡಿದ್ರೇ, sorry, Ever Rice, sorry, ex extremely sorry, Ever Rice masala, ಹೆಸರು ತುಂಬ ಹತ್ರ ಆಗಿರೋದ್ರಿಂದ ಕನ್ಫ್ಯೂಸ್ ಆಗುತ್ತೆ. ಒಂದು ಒಳ್ಳೆ ಇನಿಷಿಯೇಟಿವ್ ತೊಗೊಂಡು ಮಾಡ್ತಾ ಇದ್ದಾರೆ. ಅದು ಈಗಾಗಲೇ ಹೇಳಿದಾಗೆ ಇಂಟರ್ನ್ಯಾಷನಲ್ ಲೆವೆಲಲ್ಲೆಲ್ಲ ಪ್ರಸಿದ್ಧಿ ಹೊಂದಿದೆ. ಈಗ ನಮ್ಮ ಕರ್ನಾಟಕದ ಮಾರ್ಕೆಟ್ಗೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಒಳ್ಳೆಯದಾಗಲಿ. ಅವರ ಒಂದು ಆ ಸಿಂಬಲ್ ಏನಿದೆ, ಒಂದು ಸೂರ್ಯ ಉದಯವಾಗ್ತಾ ಇರೋ ಹಾಗೆ, ಸೊ ಹಾಗೇನೆ ಅವರ ಒಂದು ಈ ಕಂಪನಿ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ನಮ್ಮ ಇಡೀ ದೇಶದಲ್ಲಿ ಅದೇ ರೀತಿ ಸೂರ್ಯನ ಥರನೇ ತುಂಬ ಒಂದು ಅಭಿವೃದ್ಧಿ ಸ್ಥಿತಿಗೆ ಬರಲಿ. ಅದರಿಂದ ಎಲ್ರಿಗೂ ಒಳ್ಳೆಯದಾಗಲಿ. ಏಕೆಂದರೆ ಅವರು ಮಹಿಳೆಯರಿಗೆ ತುಂಬ ಹೆಲ್ಪ್ ಆಗೋ ರೀತಿ ಒಂದು ಒಳ್ಳೆಯ ಒಂದು ಏನಂತಾರೆ ಈ ಪ್ರೋಗ್ರಾಮ್ನೆಲ್ಲ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ವಿಮೆನ್ಸ್ ಡೇ ದಿನ ಮಾತ್ರ ಇಂಥ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾರೆ. ಆದರೆ ಅದನ್ನು ಅದನ್ನು ಹೊರತುಪಡಿಸಿ ಇದು definitely with with good intention ಮಹಿಳೆಯರಿಗೆ ಹೆಲ್ಪ್ ಮಾಡಬೇಕು. ಏಕೆಂದರೆ ಇದನ್ನು ಶುರು ಮಾಡಿರೋದು ಒಬ್ಬ ಮಹಿಳೆ, ಅದನ್ನು ನಡೆಸ್ಕೊಂಡು ಹೋಗ್ತಾ ಇರೋದು ಒಬ್ಬ ಮಹಿಳೆ.
ಯಾವಾಗಲೂ ಸಾಮಾನ್ಯವಾಗಿ ನಾವು ಏನು ಹೇಳ್ತೀವಿ, ಒಬ್ಬ ಮಹಿಳೆ ಮುಂದೆ ಬರಬೇಕು ಅಂದರೆ ಅವಳಿಗೆ ಸಮಾಜದ ಒಂದು ಸಪೋರ್ಟ್ ಬೇಕು ಅಂತ ನಾವು ಅಂತೀವಿ. ಆದರೆ ಅದಕ್ಕೂ ಮೊದಲು ಸಮಾಜ ಅದೆಲ್ಲದಕ್ಕಿಂತ ಮೊದಲು ಒಬ್ಬ ಮಹಿಳೆಗೆ ಇನ್ನೊಬ್ಬಳು ಮಹಿಳೆ ಯಾವಾಗಲೂ ಶಕ್ತಿಯಾಗಿ, ಸ್ಫೂರ್ತಿಯಾಗಿ ಅವಳು ಬೆನ್ನ ಹಿಂದೆ ನಿಲ್ಲಬೇಕು. ಏಕೆಂದರೆ ಒಬ್ಬ ಮಹಿಳೆಗೆ ಇನ್ನೊಬ್ಬ ಮಹಿಳೆ ಅವಳ ಒಂದು ಕಷ್ಟಗಳಿರ್ಬೋದು ಅಥವಾ ಅವಳು ಏನು ದಿನನಿತ್ಯ ಅವಳ ಲೈಫಲ್ಲಾಗಿರ್ಬೋದು ಅಥವಾ ಜೀವನದಲ್ಲಿ ಏನು ಫೇಸ್ ಮಾಡ್ತಾಳೆ ಅನ್ನೋದು ಇನ್ನೊಬ್ಬ ಮಹಿಳೆಗೆ ಮಾತ್ರ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಅದನ್ನು ಅರ್ಥ ಮಾಡಿಕೊಂಡು ತಾನು ಬೆಳೆಯೋದಲ್ಲದೆ ತನ್ನ ಜೊತೆ ಇರುವಂಥ ತನ್ನ ಗೆಳತಿಯರು, ಸಹೋದರಿಯರು ಯಾರಾದರೂ ಆಗಿರ್ಬೋದು, ಇನ್ನೊಬ್ಬ ಮಹಿಳೆಯನ್ನು ಬೆಳೆಸೋದಿದೆಯಲ್ಲ, ಆ ಉದ್ದೇಶ ತುಂಬ ಒಳ್ಳೆಯ ಉದ್ದೇಶ. ಆ ಮನೋಭಾವ ನಾವೆಲ್ಲರೂ ಬೆಳೆಸ್ಕೋಬೇಕು. ಏಕೆಂದರೆ ಮೊದಲು ನಾವು ನಮ್ಮವರಿಗೆ ನಿಂತ್ಕೊಂಡು ಆಮೇಲೆ ಬೇರೆಯವ್ರದ್ದು ಒಂದು ಬೇರೆಯವರ ಬಗ್ಗೆ ಯೋಚನೆ ಮಾಡಬೇಕು. ಏಕೆಂದರೆ ಸಮಾಜದಲ್ಲಿ ಅಥವಾ ಒಂದು ಪ್ರಕೃತಿಲಿ ಯಾವಾಗಲೇ ಆಗಲಿ ಒಂದು ಮಹಿಳೆ ಚೆನ್ನಾಗಿದ್ದರೆ ಆ ರಾಜ್ಯ ಆಗಿರ್ಬೋದು, ದೇಶ ಆಗಿರ್ಬೋದು ಅಥವಾ ಆ ಸಮಾಜನೇ ತುಂಬ ಚೆನ್ನಾಗಿರುತ್ತೆ. So congratulations once again and all the very best. ಇವಾಗ ಈ ಹದಿನೈದು ಜನ ಮಹಿಳೆಯರು ಯಾರು ಈ ಒಂದು ಕೆಲಸಕ್ಕೆ ಸೇರ್ಕೋತಾ ಇದ್ದೀರೋ ನಿಮಗೂ ಎಲ್ಲ ರೀತಿಲಿ ಒಳ್ಳೆಯದಾಗಲಿ. ನೀವು ಇದೇ ರೀತಿ ಇನ್ನೂ ಹಲವಾರು ಮಹಿಳೆಯರಿಗೆ ನಿಮ್ಮಿಂದ ಸಹಾಯ ಆಗಲಿ, ನಿಮ್ಮಿಂದ ಒಂದು ಪ್ರೇರಣೆ ಸಿಗಲಿ. ಮತ್ತೊಮ್ಮೆ ಆಲ್ the best ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.